ಎಲ್ಲರಿಗೂ ನಮಸ್ಕಾರ. Manjushreeskairuchiಗೆ ಸ್ವಾಗತ. ನಾನಿಲ್ಲಿ ತುಂಬ ಪೌಷ್ಟಿಕವಾದಂತಹ ಒಂದು ಚಿಕ್ಕಿಯನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಚಿಕ್ಕಿ ಅಂದಾಕ್ಷಣ ನೆಲಗಡಲೆಯಲ್ಲಿ ಮಾಡ್ತಾರೆ. ನಾನಿವತ್ತು ಹುರಿಗಡಲೆಯನ್ನು ಉಪಯೋಗಿಸಿ, ಪುಟಾಣಿ ಅಂತ ಏನು ಕರೀತಾರೆ ಅದನ್ನು ಉಪಯೋಗಿಸಿ ಚಿಕ್ಕಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಬೆಲ್ಲವನ್ನು ನಾವು ಇಲ್ಲಿ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಮಾಡಬೇಕು. ಇಲ್ಲಿ ನಾನು ಬಳಸ್ತಾ ಇರೋದು ಹುರಿಗಡಲೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಚಿಕ್ಕಿಯನ್ನು ಒಂದು ಸಣ್ಣ ಪೀಸು ಮತ್ತು ಹಾಲಿನೊಟ್ಟಿಗೆ ಕುಡಿತಾ ಬಂದರೆ ಮೂಳೆಯ ಸಮಸ್ಯೆ ಇರೋರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಒಂದೆಳೆ ಪಾಕ ಬರುವವರೆಗೂ ನಾವು ಇದನ್ನು ಕುದಿಸ್ಬೇಕು. ಒಂದು ದಪ್ಪ ಒಂದೆಳೆ ಪಾಕ ಬರಬೇಕು, ಅಷ್ಟು ಇದನ್ನು ಕುದಿಸ್ಬೇಕು. ನಂತರ ಅದಕ್ಕೆ ನಾವು ಹುರಿಗಡಲೆಯನ್ನು ಸಿಪ್ಪೆ ಸಹಿತ ತಗೋಬೇಕು, ಅದನ್ನು ಹಾಕಬೇಕು. ಹಾಗೆ ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಸಿಲ್ವರ್ ಕವರ್ ಅಥವಾ ಬಟರ್ ಪೇಪರ್ ಮೇಲೆ ಅದನ್ನು ಹಾಕಬೇಕು. ಸ್ವಲ್ಪ ತಣದ ಮೇಲೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಪೀಸಿಗೆ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ತಣಿಯೋದಕ್ಕೆ ಬಿಡಬೇಕು. ಇದನ್ನು ನೀವು ಸ್ಟೋರ್ ಮಾಡ್ಬೋದು. ಮಕ್ಕಳಿಗೆ ಮತ್ತು ಹೆಣ್ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ.